ಜೋರು ಚಪ್ಪಾಳೆ ತಟ್ಟಿ ಇದೊಂದು ಜಾತ್ರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ವಿದ್ಯುಕ್ತವಾಗಿ ಒಂದು ನೆಲ್ಲಿಯ ಗಿಡಕ್ಕೆ ನೀರನ್ನು ಹಾಕುವುದರ ಮುಖಾಂತರ ವಿದ್ಯುಕ್ತವಾದ ಚಾಲನೆ ಕೊಡ್ತಾ ಇರ್ತಕ್ಕಂತಹ ಪರಮ ಪೂಜ್ಯ ಜಗದ್ಗುರು ಶ್ರೀ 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 ಬಸವ ಮಾಚಿದೇವ ಮಹಾಸ್ವಾಮಿಗಳವರಿಗೆ ಅನಂತಾನಂತ ವಂದನೆಗಳು.
ಶ್ರೀ MADIVALA ಮಾಚಿದೇವರ ದೇವಸ್ಥಾನ ಸೇವಾ ಸಮಿತಿಯವರಿಂದ ಈ ದಿನ ಮಲ್ಲೇಶ್ವರ ಮಡಿಕಟ್ಟೆ ಎರಡು ಮಡೆ ಎರಡು ಮಡಿಕಟ್ಟೆ ಇದಾವೆ ಇಲ್ಲಿ. ಎರಡು ಮಡಿಕಟ್ಟೆ ಸೇರಿಸಿ ಜಾತ್ರಾ ಮಹೋತ್ಸವ MADIVALA ಮಾಚಿದೇವರ ಒಂದು ಕಾರ್ಯಕ್ರಮ, ಈ ವಿಜೃಂಭಣೆ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಕುಲಗುರು ಮಾಚಿದೇವರ ಪಾದಗಳಿಗೆ ನಮಸ್ಕರಿಸುತ್ತಾ ವೇದಿಕೆ ಮೇಲಿರುವ ಪರಮ ಪೂಜ್ಯ ಚಿತ್ರದುರ್ಗ ಮಹಾಸ್ವಾಮಿಗಳಾದಂಥ ಹೊಸ ವಿಜೃಂಭಣೆ ಹಾಗೂ ಸಂತ ಸಂತೋಷ ಸಡಗರದಿಂದ ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೇವೆ. ಬಂಧುಗಳೇ, ಈ ಒಂದು ಜಯಂತಿಯನ್ನ ನಮ್ಮ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ, ತಾಲೂಕು, ಪ್ರತಿ ಮನೆಯಲ್ಲೂ ಸಹ ಆಚ ಆಚರಣೆ ಮಾಡ್ತಾ ಬಂದಿದ್ದೇವೆ. ಈ ಒಂದು ಮಡಿಕಟ್ಟೆಯಲ್ಲಿ ವಿಶೇಷ ಏನಪ್ಪಾ ಅಂದ್ರೆ, ಯಾಕೆ ನಾನ್ ಕಂಡಾಗೆ ಈಗ ನಮ್ಮ ಒಂದೊಬ್ರು ಹಿರಿಕರು ಹೇಳ್ತಿದ್ರು, ಅವ್ರ ಕಂಡಾಗೆ ಸಾವಿರದ ಒಂಬೈನೂರ ಐವತ್ನಾಲ್ಕನೇ ಇಸ್ವಿಯಿಂದ ಸಹ ಈ ಒಂದು ಕಾರ್ಯಕ್ರಮ ಮಾಡ್ತಾ ಬಂದಿದ್ದೀವಿ ಅಂತಂದ್ರೆ, ಇನ್ನ ಹಿಂದಿನಕ್ಕೆ ಹಿಸ್ಟ್ರಿ ತಗೊಂಡೋದ್ರೆ ಇನ್ನ ಬಹಳ ಹಿಂದಿನಿಂದ ಸಹ ಈ ಒಂದು ಕಾರ್ಯಕ್ರಮ ಮಾಡ್ತಾ ಬರ್ತಾ ಇದ್ದೀವಿ. ಮೊದಲಿಗೆ ಶಿವರಾತ್ರಿ ಹಬ್ಬದ ದಿನ ಕಾಡುಮಲ್ಲೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ನಮ್ಮ ಮಾಚಿದೇವರು ಹೋಗಿಲ್ಲ ಅಂದ್ರೆ ಆ ಕಾರ್ಯಕ್ರಮನೇ ಆಗೋದಿಲ್ಲ ಅಂತ ಮಾಹಿತಿ ಈ ತರ ತಿಳ್ಕೊಂಡೆ. ನಮ್ಮ ಈ ಮಡಿಕಟ್ಟೆ ಜನರು ಅಲ್ಲಿ ಹೋಗಿ ಅವತ್ತಿನ ದಿನ ಹೆಸರುಬೇಳೆ ಪಾನಕ ಮತ್ತೊಂದೆಲ್ಲ ಹಂಚಿ ಆ ಜಾತ್ರೆನ ಸ್ಟಾರ್ಟ್ ಮಾಡೋ ಒಂದು ಪ್ರತೀತಿ ವರ್ಷ ವರ್ಷ ಮಾಡ್ಕೊಂಡ್ ಬಂದಿದ್ದೇವೆ. ಈ ಒಂದು ದಿನ ಕಾಡುಮಲ್ಲೇಶ್ವರ ಸ್ವಾಮಿ ನಮ್ಮ ಈ ಒಂದು ಮಡಿಕಟ್ಟೆ ಬಂದಿರೋ ಇನ್ನೊಂದು ವಿಶೇಷತೆ ಪ್ರತಿ ವರ್ಷದಲ್ಲಿ. ಒಂದು ವೇಳೆ ಈ ಒಂದು ಯಾಕೆ ನಿಮ್ಗೆ ಗೊತ್ತಿರೋಂಗೆ ಈ ಒಂದು ಮಡಿಕಟ್ಟೆನ ಉಳಿಸ್ಕೋಬೇಕಾದ್ರೆ ನಮ್ಮ ಹಿರಿಯರಾಗ್ಲಿ, ಇವತ್ತಿನ ಪೀಳಿಗೆ ಅಧ್ಯಕ್ಷರುಗಳಾಗ್ಲಿ, ಹಿಂದಿನ ಪೀಳಿಗೆ ಅಧ್ಯಕ್ಷರುಗಳು ಬಹಳಷ್ಟು ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ದಿವಂಗತ ಪುಟ್ಟರಂಗಯ್ಯ ಸಹ ನಮ್ಮ ಗುರುಗಳು. ಆಕ್ಚುಲಿ ಹೇಳ್ಬೇಕಂದ್ರೆ ನಮಗೆ ಸಮಾಜ ಸ್ಥಿತಿಗತಿಗಳ ಬಗ್ಗೆ, ನಮ್ಮ ಸಂಘಗಳ ಬಗ್ಗೆ ನಮ್ಗೆ ಬಹಳಷ್ಟು ಮಾಹಿತಿ ಕೊಟ್ಟರೆ ನಮ್ಮ ಪುಟ್ಟರಂಗಪ್ಪ. ಯಾಕೆಂದ್ರೆ ಈ ದಿನ ಅವ್ರನ್ನ ನಾವು ನೆನೆಸ್ಕೊಳ್ಳೇಬೇಕಾಗ್ತದೆ. ಅವರ ಜೊತೆಯಲ್ಲಿ ಇವತ್ತಿನ ಏನು ಬಾಡಿಗಳಿದ್ದು ನಮ್ಮ ಬೆಳ್ಳಿ ನಾಗರಾಜನಾಗ್ಲಿ, ನಮ್ಮ ಇನ್ನು ಅನೇಕರು ಎಲ್ಲರೂ ಸಹ, ನಮ್ಮ ಪುಟ್ಟ ನಮ್ಮ ಪೂಜಾರಪ್ಪನವರಾಗ್ಲಿ, ಎಲ್ಲರೂ ಸಹ ಒಂದೇ ರೀತಿಯಿಂದ ಈ ಒಂದು ಮಡಿಕಟ್ಟೆನ ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇದ್ದಾರೆ. ಬಹಳ ಸಂತೋಷ.
ಇವತ್ತಿನ ಇನ್ನೊಂದು ಏನು ವಿಶೇಷ ಅಂದ್ರೆ, ನಮ್ಮ ನಮ್ಮ ಬೆಂಗಳೂರು ಭಾಗದಲ್ಲಿ ಸುಮಾರು ಇದು ಒಂದು ಮಾದರಿ ಮಡಿಕಟ್ಟೆ ಬಂಧುಗಳೇ. ಯಾಕೆಂದ್ರೆ ಇನ್ನೊಂದು ಉದಾಹರಣೆ ಕೊಡ್ತೀನಿ. ನಾವು ಮೊನ್ನೆ ಕಳೆದ ಎರಡು ತಿಂಗಳಿಂದ ನಮ್ಮ ನೆಲಮಂಗಲದಲ್ಲಿ ಇಪ್ಪತ್ತೆಂಟು ಕುಂಟೆ ಜಾಗನ ಸರ್ಕಾರದಿಂದ ಮಂಜೂರು ಆಗುತ್ತೆ. ಮಂಜೂರು ಆಗಿರೋ ಪ್ರಯುಕ್ತ ಶಾಸಕರನ್ನ ನಾವು ಒಂದು ಇನ್ನೂರೈವತ್ತು ಮುನ್ನೂರು ಜನ ಸೇರ್ಕೊಂಡು ಶಾಸಕರ ವಿಷಯ ತಿಳಿಸಿದಾಗ ಶಾಸಕರು ಬಂದು ಬರ್ತಾರೆ. ಮೈಕ್ ತಗೊಂಡಾಗ ಒಂದೇ ಮಾಹಿತಿ ಕೊಟ್ಟರು, ನಾನು ಈ ಒಂದು ಇಪ್ಪತ್ತೆಂಟು ಕೋಟಿ ನಮ್ಮ ಸರ್ಕಾರ ಸರ್ಕಾರದಿಂದ ಮಂಜೂರಾಗಿರ್ಬೋದು ಅಂತ ನಾನು ಈಗ ಹೇಳಿದ್ರೆ ಯಾರು ಸಹ ಈಗ ಆಯಾ ಕ್ಷೇತ್ರಗಳಲ್ಲಿ ವೋಟ್ ಬ್ಯಾಂಕು, ಆಯಾ ಕ್ಷೇತ್ರಗಳಲ್ಲಿ ಏನ್ ನಮ್ಮ ಏನು ನಮ್ಮ ಮಡಿವಾಳರಲ್ಲಿ ಇನ್ನಿತರ ನಮ್ಮ ಸಹೋದರ ಬೇರೆ ಸಮಾಜದವ್ರಿಗೆ ಕೆಲಸಗಳು ಮಾಡ್ಕೊಡ್ತಾ ಬಂದರೆ ಅದು ಮೀರಿದ್ದು ನಮಗೆ ನಮ್ಗೆ ಈ ಇವತ್ತಿನ ದಿನ ಮಾಹಿತಿ ಏನೋ ಶಾಸಕರು ಬರ್ತಾರೆ, ಅವ್ರು ಅವ್ರ ಮುಂದೆ ನಾಲ್ಕು ಮಾತಾಡ್ಬೇಕು ಅಂತ ಬಹಳಷ್ಟು ನನ್ಗೆ ಆಸಕ್ತಿ ಇತ್ತು. ನೆನೆಯಿಂದನೂ ತಯಾರು ಮಾಡ್ಕೊಂಡಿದ್ದೆ ಕೆಲವು ವಿಚಾರ ಅವ್ರಿಗೆ ಹೇಳ್ಬೇಕು. ಯಾಕೆ ನಮ್ಮ ಸಮಾಜದ ಬಗ್ಗೆ ಕೆಲವೇ ಕೆಲವು ಈ ಬಸವನಗೌಡ ಪಾಟೀಲ್ ಅವರು ಒಂದು ಒಂದು ವಿಷಯ ಎತ್ತಿರೋ, ಮೊನ್ನೆ ಇತ್ತೀಚೆಗೆ ಬಿಡಿ ಬಿಜೆಪಿ ರಾಜ್ಯಾಧ್ಯಕ್ಷರು ಒಂದು ಎರಡು ವಿಚಾರ ಎತ್ತಿರು. ಆ ವಿಚಾರ ಎತ್ತಿದ್ದಕ್ಕೆ ನಾವು ಫೇಸ್ಬುಕ್ ವಾಟ್ಸಪ್ ನಾವು ಹಾಕೊಂಡು ಏ ನಮ್ಮ ಸಮಾಜದ ಬಗ್ಗೆ ಮಾತಾಡಿದ್ರು, ನಮ್ಮ ಸಮಾಜದ ಬಗ್ಗೆ ಏನೋ ಒಂದೆರಡು ವಿಚಾರ ಇಟ್ಕೊಂಡ್ರು ಅಂತ. ಯಾಕೆಂದ್ರೆ ನಮ್ಗೆ ಅಷ್ಟೊಂದು ಆಸಕ್ತಿ ಇದೆ. ಯಾಕೆಂದ್ರೆ ನಮ್ಮ ವಿಧಾನಸಭೆಯಲ್ಲಿ ಎಂ ಎಲ್ ಸಿ ಅಲ್ಲಿ ಎಂ ಪಿ ಯಾರು ಇಲ್ಲ. ಆ ಉದ್ದೇಶಕ್ಕೆ ನಮ್ಮ ಬಗ್ಗೆ ನಮ್ಮ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋದಕ್ಕಿಂತ ವಿಧಾನಸಭೆಯಲ್ಲಿ ಸಹ ನಮ್ಮ ನಮ್ಮ ಸಮಾಜದ ಬಗ್ಗೆ ಮಾತಾಡ್ಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇವೆ. ಹಾಗೆ ಬಂಧುಗಳೇ, ನಮ್ಮ ಸಮಾಜದ ಬಗ್ಗೆ ಯಾಕೆಂದ್ರೆ ಸ್ವಾಮೀಜಿಯವರಿಗೆ ಬಹಳಷ್ಟು ಎಲ್ಲಾ ತರ ವಿಚಾರ ಗೊತ್ತು. ಅವರು ಯಾಕೆಂದ್ರೆ ಮಾಚಿದವ್ರ ಬಗ್ಗೆ ಮತ್ತೆ ಸಮಾಜದ ಬಗ್ಗೆ ಅವ್ರ ಎರಡು ಮಾತು ನಮಗೆ ಗೊತ್ತಿಲ್ಲ ಮಾಹಿತಿಗಳು ನಮ್ಗೆ ಹೇಳ್ತಾ ಬಂತಾರೆ. ಯಾಕೆ ನಮ್ಮ ಸಮಾಜ ಹಿಂದುಳಿದವರ ಸಮಾಜಗಳು ಹೇಗಿತ್ತು, ನಾವು ಈ ಇತ್ತೀಚೆಗೆ ಈಗ ಎರಡ್ ಸಾವಿರದ ಇಪ್ಪತ್ತರಿಂದ ಹೇಗೆ ಬದುಕಬೇಕು ಅಂತ ನಮ್ಗೆಲ್ಲ. ಯಾಕೆಂದ್ರೆ ಒಂದು ಯಾವ್ದೋ ಒಂದು ಮೊನ್ನೆ ನಮ್ಮ ಮಧುವರ ಒಂದು ಸಂಘದಲ್ಲಿ ಓಪನ್ ಆಯ್ತು, ಆ ಸಂಘದಲ್ಲಿ ಮೂಲಕ ಬರ್ಮಾಡ್ಕೊಳ್ಳೋಣ. ಭಾಗವಹಿಸಿಕೆ ನಿಮ್ಗೆ ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ಕೊಟ್ಟಿದ್ದೀರಾ. ಈ ಮಾತು ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ, ಜೈ ಮಾತೆ.
ಸ್ನೇಹಿತರೆ, ಮೊನ್ನೆ ದಿವಸ ರವಿ ಮತ್ತು ನಾಗಣ್ಣ ಅವರು ಬಂದು ಕರೆದಾಗ ನಾನು ಇದು ಮೊದಲನೇ ಸತಿ ಇಲ್ಲಿ ಫಂಕ್ಷನ್ ಬರ್ತಾ ಇರೋದು. ಬಟ್ ಇಷ್ಟೊಂದು ಜನ ಸೇರಿರೋದು ನಿಜವಾಗ್ಲೂ ಸರ್ ಸರ್ಪ್ರೈಸ್, ತುಂಬಾ ಇಷ್ಟ ಆಗುತ್ತೆ. ಆಮೇಲೆ ನನ್ನ ಅದೃಷ್ಟ ನಾನು ಈ ವಾರ್ಡ್ಗೆ ಅಧ್ಯಕ್ಷ ಆಗಿರೋದು. ನಮ್ಮ ಶಾಸಕರು ನನ್ನ ಬಗ್ಗೆ ಏನು ಅಭಿಪ್ರಾಯ ಇದೆ ಗೊತ್ತಿಲ್ಲ, ಒಟ್ಟಿನಲ್ಲಿ ನಿಮ್ ಕೈಲಿ ಜವಾಬ್ದಾರಿಯನ್ನು ಕೊಟ್ಟು ಇವ್ರ ಜೊತೆ ನನ್ನ ಸೇರಿಸಿರೋದಕ್ಕೆ ನಾನು ತುಂಬಾ ಆಭಾರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸ್ನೇಹಿತರೆ, ಇವತ್ತೊಂದು ಸರ್ವಿಸ್ ಮಾಡ್ಬೇಕು ಅಂದ್ರೆ
ಸ್ವಾಮೀಜಿಗಳ ಪಾದಕ್ಕೆ ನಮಸ್ಕರಿಸುತ್ತಾ ಮತ್ತು ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೂ ಮತ್ತು ನಿಮಗೂ ನಮಸ್ಕರಿಸುತ್ತೀವಿ. ಬಂಧುಗಳೇ, ಮೊದಲನೇದಾಗಿ ನಿಮ್ಗೆಲ್ಲರಿಗೂ ಮಾಚಿ ದೇವರ ಜಯಂತಿಯ ಶುಭಾಶಯಗಳು. ನಿಜವಾದ ಮಾಚಿ ದೇವರ ಜಯಂತಿ ಅನ್ನೋದು ಏನೋ ಹೆಂಗೋ ಇರ್ತಾ ಇತ್ತು ಅನ್ನೋದನ್ನ ವರ್ಷಕ್ಕೆ ವರ್ಷಕ್ಕೆ ಮುಂದಕ್ಕೆ ಅಭಿವೃದ್ಧಿ ಆಗ್ತಾ ಇದೆ ಹೊರತು ಇದು ಇದು ಮಾಡ್ತಾ ಇಲ್ಲ. ನೋಡಿ, ಹೋದ ವರ್ಷ ಸುಮಾರು ಕಮ್ಮಿ ಮಾಡಿದ್ದು, ಈ ವರ್ಷ ಎಲ್ಲ ಪ್ರತಿಯೊಂದು ಏರಿಯಾದಲ್ಲೂ ಪ್ರತಿಯೊಂದು ಆ, ತಾಲೂಕು ಜಿಲ್ಲೆಗಳಲ್ಲೂ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಮ್ಗೆ ಇದು ಒಂದು ಒಗ್ಗಟ್ಟನ್ನು ತೋ ತೋರಿಸ್ತಾ ಇದೆ. ಮೊದಲು ಅಯ್ಯೋ ಬಿಡು ಏನೋ ಮಾಡ್ಕೊಂಡು ಹೋಗ್ತಾರೆ.
ಮಾಚಿ ದೇವರು ಅಂದರೆ ನಾವೆಲ್ಲರೂ ಸೇರಿ ಆ ಮಾಚಿ ದೇವ್ರನ್ನ ನೆನೆಸ್ತಾ ಇದ್ದೀವಲ್ಲ, ಅದು ಒಂದು ಹಬ್ಬದ ವಾತಾವರಣ. ಇಲ್ಲಿ ಕರಿಯಪ್ಪನವರು ಅಂತ ಇದ್ರು. ಕರಿಯಪ್ಪನವರು ನಾವು ಬಹಳ ಒಡನಾಡಿಗಳು. ನಮ್ಮ ಬೆಳ್ಳಿಗೂ ಗೊತ್ತು, ನಮ್ಮ ಪುಟ್ಟರಾಜಣ್ಣನಿಗೂ ಗೊತ್ತು. ನನಗೆ ಗೊತ್ತಿರೋ ಹಾಗೆ ರಾಮಕೃಷ್ಣ ಹೆಗಡೆ ಪೀರಿಯಡಲ್ಲಿ ಸ್ವಲ್ಪ ನಾವು ಈ ದೇವಸ್ಥಾನ ಕಟ್ಟಬೇಕಾದ್ರೆ ಸ್ವಲ್ಪ ಹೋರಾಟ ಮಾಡಿದ್ವಿ ಸ್ವಲ್ಪ. ಯಾಕಂದ್ರೆ ಆ ಸಮಯದಲ್ಲಿ ಹೋರಾಟ ಮಾಡಿದ್ದು ಹುಟ್ಟಾಕಿದ್ದೇ ಕರಿಯಪ್ಪನವರು. ಅವ್ರನ್ನ ಸ್ಮರಿಸಬೇಕು. ಮತ್ತೆ ಇಲ್ಲಿ ಹಿರಿ ಹಿರಿಯರಿದ್ರು ಬೆಳ್ಳಿ ಮತ್ತೆ ಆ ಭಾಗದಲ್ಲೂ ತುಂಬ ಹಿರಿಯರಿದ್ರು. ಅವರೆಲ್ಲ ಉಳಿಸ್ಕೊಂಡ್ ಬಂದಿರೋದಕ್ಕೆ ನಾವು ಇವತ್ತು ಇಲ್ಲಿ ಕೂತಿದ್ದೀವಿ. ಇಲ್ಲಾಂದ್ರೆ ಇಂಥ ದೋಬಿಘಾಟ್ನ ಕ್ಲೀನಾಗಿ ನೆಲಸಮ ಮಾಡಿ ಬೇರೆಯವ್ರು ಬಂದು ಅಕ್ವೈರ್ ಮಾಡ್ಬೋದು. ನಿಜವಾಗ್ಲೂ ದುಡ್ಡಿಗೆ ಏನಾದ್ರೂ ಆಸೆ ಪಟ್ಟಿದ್ರೆ ಪುಟ್ಟರಾಜಣ್ಣ ಇಷ್ಟೊತ್ತಿಗೆಲ್ಲ ನೀಟಾಗಿ ಮನೆಗಳು ಮಾಡಿ ಸೈಟ್ ಮಾಡಿ ಹಂಚ್ಕೊಂಡು ಹೋಗ್ಬಿಡೋದು. ಅದೇ ರೀತಿ ಶಾಸಕರು ಸಹ ಸಹಕಾರ ಕೊಡ್ತಾರೆ. ಕೊಟ್ಟು ಒಂದು ಎರಡು ದೋಬಿಘಾಟ್ ಒಂದಾಗಿದೆಯಲ್ಲ, ಅದು ಖುಷಿ ನಮಗೆ. ಕೆಲವು ಕಡೆ ಒಂದು ದೋಬಿಘಾಟ್ ಎರಡಾಗಿರ್ತವೆ, ಇನ್ನು ಕೆಲವು ಮಹಾನ್ ನೀರು ಸಾಧಕರು ಇರ್ತಾರೆ, ಒಂದು ಜಿಲ್ಲೆಗೆ ಹೋಗಿ ಎರಡು ಸಂಘ ಮಾಡ್ಬಿಡ್ತಾರೆ. ಅಂತ ಪುಣ್ಯಾತ್ಮನು ನೋಡ್ತಾ ಇದ್ದೀವಿ ದೇಶದಲ್ಲಿ. ಆದ್ರಿಂದ ಮಾಚಿ ದೇವ್ರ ಜಯಂತಿ ದಿವಸ ನಾವೆಲ್ಲ ಸೇರಿದ್ದೀವಿ. ನಿಮ್ಮ ಪಾದಾರವಿಂದಗಳಿಗೆ ನಾವು ವಂದಿಸಿ ಏನ್ ನಮ್ಮನ್ನು ಕರೆದಿದ್ದೀರಿ ನೀವೆಲ್ಲ ನಿಮ್ಮ ಪಾದಕ್ಕೆ ನಮಸ್ಕಾರ ಮಾಡಿ ನನ್ನ ಎರಡು ಮಾತುಗಳನ್ನು ನಿಲ್ತೇನೆ. ಜೈ ಮಾಚಿದೇವ.
ಮನೋ ಮನೋ.
ನಮ್ಮ ಯಾವುದೇ ಕುಂದುಕೊರತೆಗಳಿದ್ರೂ ಸಹ ಆತ್ಮೀಯವಾಗಿ ನಮಗೆ ಮಾರ್ಗದರ್ಶನವನ್ನು ಕೊಡ್ತಕ್ಕಂಥ ಹಿರಿಯರು ದಯಮಾಡಿ.